ನೀವೇನು ಮಾಡಿದ್ದೀರಿ ಸಿದ್ದರಾಮಯ್ಯನವರೇ? ಬನ್ನಿ ವಿಧಾನಸೌಧದಲ್ಲಿ ನಿಮ್ಮ ಸಾಧನೆ ಶೂನ್ಯ ಸಾಧನೆ. ಅದಕ್ಕೋಸ್ಕರ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ಮೂಡ ಹಗರಣದಲ್ಲಿ ಸುಮಾರು ಸೈಟ್ಗಳನ್ನ ನೀವು ಮಾಡ್ಕೊಂಡು ನೀವು ತಪ್ಪಿತಸ್ಥರು ಅಂತೇಳಿ ನಿಮ್ಮ ಮೇಲೆ FIR ಆಗಿದ್ದಾದ್ಮೇಲೆ ಕೋಲಾರ್ಗೆ ನೀವು ಸಚಿವರಾಗೋದಕ್ಕೆ ನಾಲಾಯಕು. ಕೂಡಲೇ ಕೋಲಾರ ಜನನ ಕ್ಷಮೆ ಯಾಚಿಸಿ ನೀವು ಕೂಡಲೇ ರಾಜೀನಾಮೆ ಕೊಡಬೇಕು. ಬೈರತಿ ಸುರೇಶ್ ಅವ್ರಿಗೂ ನಾನು ಹೇಳೋದಕ್ಕೆ ಇಷ್ಟ ಮಾಡ್ತೀನಿ ಸಿದ್ದರಾಮಯ್ಯನವರೇ. ಹಿಂದೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತೆ ಬೊಮ್ಮಾಯಿರವರ ಸರ್ಕಾರದಲ್ಲಿ ಹಣ ಏನು ಬಿಡುಗಡೆ ಮಾಡಿದ್ರು, ಅದೇ ಅಭಿವೃದ್ಧಿ ಕೆಲಸಗಳು ಇವತ್ತು ನಡೀತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗಾಗ್ಲಿ, ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗಾಗ್ಲಿ, ನಮ್ಮ ಹಣ ಏನು ತಂದಿದ್ರೆ ಅದನ್ನ ಎತ್ಕೊಂಡೋಗಿ ಬುದ್ಧಿ ಮತ್ತೆ ಚಂಕೆ ಎತ್ಕೊಂಡೋಗಿ ಗಡಾರಿ ಎತ್ಕೊಂಡೋಗಿ ಪೂಜೆ ಮಾಡೋದು ಬಿಟ್ರೆ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಹಣ ತಂದು ಇವರು ಹೊಸದಾಗಿ ಗುದ್ಲಿ ಮತ್ತೆ ಚಂಕೆ ತಗೊಂಬಂದು ಪೂಜೆ ಮಾಡಿರ್ತಕ್ಕಂಥ ಒಂದೇ ಒಂದು ಉದಾಹರಣೆನೂ ಇಲ್ಲ. ಇವತ್ತು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸಿದ್ದರಾಮಯ್ಯನವ್ರು ಕೇಳಕ್ಕೆ ಇಷ್ಟಪಡ್ತೀನಿ. ಯರಗೋಳು ಡ್ಯಾಮ್ ಉದ್ಘಾಟನೆಗೆ ಬಂದಂತ ಸಂದರ್ಭದಲ್ಲಿ ನಾವು 1200 1300 ಕೋಟಿ ರೂಪಾಯಿ ಹಣ ತಂದಿದ್ದೀರಿ ಅಂತ ಹೇಳಿ ಹೇಳಕ್ ನೀವು ನಕಲಿ ದಾಖಲಾತಿಗಳನ್ನು ಇಟ್ಕೊಂಡು ಬಂದಂತ ಸಂದರ್ಭದಲ್ಲಿ ನಾವು ದಾಖಲಾತಿಗಳನ್ನ ಇಟ್ಕೊಂಡು ಅಲ್ಲಿ ಹೋಗಿರ್ತಕ್ಕಂಥ ಸಂದರ್ಭ ನಮ್ಮನ್ನ ಮಾತಾಡಕ್ ಬಿಡದೆ ನಾವು ಉದ್ಘಾಟನೆ ಮಾಡಿದ್ರಿ, ಗುದ್ಲಿ ಪೂಜೆ ಶುರು ಮಾಡಿದಿರಿ ಅಂತ ಹೇಳಿ ಹೋದ್ರಿ. ನಾನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ ಸಿದ್ದರಾಮಯ್ಯನವರೇ, ಈ ಕೋಲಾರ ಲೋಕಸಭಾ ಕ್ಷೇತ್ರಕ್ಕಾಗ್ಲಿ ಕೋಲಾರ ಜಿಲ್ಲೆಗಾಗ್ಲಿ ನೀವು 1200 ಕೋಟಿ ಅವತ್ತು ಹಣ ತಂದಿದ್ರೆ ಎಲ್ಲೆಲ್ಲಿ ತಂದಿದ್ದೀರಿ? ಹಣಕಾಸು ಇಲಾಖೆ ಯಾವ ಡೇಟಲ್ಲಿ ನಿಮ್ಗೆ ಹಣ ಬಿಡುಗಡೆ ಮಾಡಿದೆ, ಯಾವ ತಾಲೂಕಲ್ಲಿ ಏನೇನು ಕೆಲಸ ಮಾಡಿದ್ದೀರಿ? ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅವಾಗವಾಗ ಬಂದು ಮೊನ್ನೆ ಬಜೆಟ್ ಏನ್ ನಡೀತು, ಹಲಾಲ್ ಬಜೆಟ್ ಅಲ್ಲಿ ಒಂದು ಕಮ್ಯುನಿಟಿಯನ್ನು ಮೆಚ್ಚೋದಕ್ಕೋಸ್ಕರ ನಮ್ಮ ದೇವಸ್ಥಾನದ ಪೂಜಾರಿಗಳಿಗೆ ಸಂಬಳ ರೈಸ್ ಮಾಡಿಲ್ಲ ನೀವು, ನಮ್ಮ ದೇವಸ್ಥಾನದ ಅರ್ಚಕರಿಗೆ ಸಂಬಳ ರೈಸ್ ಮಾಡಿಲ್ಲ, ನಮ್ಮ ದೇವಸ್ಥಾನದಲ್ಲಿ ಕಸ ಗುಡಿಸೋದಕ್ಕೆ ಸಂಬಳ ರೈಸ್ ಮಾಡಿಲ್ಲ. ಆದ್ರೆ ಮೌಲಾರ್ದೇ ನೀವು ಸಂಬಳ ರೈಸ್ ಮಾಡಿದ್ರಿ, ಮೌಲಾರ್ದೆ ಏನು ಅವ್ರ ಸಹಾಯಕರಾಗಿರ್ತಾರೆ ಅವ್ರಿಗೆ ಸಂಬಳ ರೈಸ್ ಮಾಡಿದ್ರಿ. ರೈಸ್ ಮಾಡೋದ್ರ ಮುಖಾಂತರ ನಮ್ಮಲ್ಲಿ ಬಹುಸಂಖ್ಯಾತ ಹೆಣ್ಮಕ್ಳಿದ್ರೇನು ಅವ್ರಿಗೆಲ್ಲ ನೀವು ಮೋಸ ಮಾಡಿ ಒಂದು ಕಮ್ಯುನಿಟಿ ಹೆಣ್ಮಕ್ಳಿಗೆ 55,000 ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ನೀವು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರಿಗೆ ನೀವು ಇವತ್ತು ಮೋಸ ಮಾಡಿರ್ತಕ್ಕಂಥ ಖಳನಾಯಕರು ಸಿದ್ದರಾಮಯ್ಯನವರು. ಅದೇ ರೀತಿಯಲ್ಲಿ ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಜಮೀರ್ ಅಹ್ಮದ್, ನಸೀರ್ ಅಹ್ಮದ್, ಇನ್ನೂ ಅನೇಕ ಮುಖಂಡರುಗಳನ್ನ ಜೊತೆ ಸೇರಿಸಿಕೊಂಡು ನೀವು ನಮ್ಮ ದೇವಸ್ಥಾನಗಳನ್ನ, ಮಠ ಮಂದಿರಗಳನ್ನ, ರೈತರ ಜಮೀನುಗಳನ್ನ ಇವತ್ತು ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸ ಮಾಡಿ ರೈತ ವಿರೋಧಿ ಚಟುವಟಿಕೆಗಳನ್ನ, ಹಿಂದೂ ವಿರೋಧಿ ಚಟುವಟಿಕೆಗಳನ್ನ ಮಾಡಿರ್ತಕ್ಕಂಥ ಖಳನಾಯಕರು ನೀವು ಕಾಂಗ್ರೆಸ್ ಸರ್ಕಾರದವರು. ಅದೇ ರೀತಿಯಲ್ಲಿ ಇವತ್ತು ಹಾಲಿಗೆ ಸಬ್ಸಿಡಿ ಕೊಡ್ತೀರಿ, ಸಹಾಯಧನ ಕೊಡ್ತೀರಿ ಅಂತೇಳಿ 2 ವರ್ಷದಿಂದ ಬಿಡಿಗಾಸು ನೀವು ಕೊಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ 9 ರೂಪಾಯಿ ರೇಟ್ ರೈಸ್ ಮಾಡಿ ಇವತ್ತು ನಮ್ಮ ಹಾಲು ಉತ್ಪಾದಕರಿಗೆ ಮೋಸ ಮಾಡಿರ್ತಕ್ಕಂಥದ್ದು.
ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನು ಇಲ್ಲಿರ್ತಕ್ಕಂಥ ಸುರೇಶರಿಗೆ ಸಚಿವರು ನಾನು ಹೇಳಕ್ ಇಷ್ಟಪಡ್ತೀನಿ. ನೀವು ಸಚಿವರಾಗಿ 2 ವರ್ಷ ಆಯ್ತು, ಉಸ್ತುವಾರಿ ಸಚಿವರಾಗಿದ್ದೀರಿ. ಕೋಲಾರ ನಗರಕ್ಕೆ ಏನ್ ಮಾಡಿದ್ದೀರಿ ನೀವು? ಒಂದು ನೋಡ್ಸಿ ನೀವು. ಇವತ್ತು ಮೆಕ್ಕೆ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ ವರ್ಗು, ಬಂಗಾರಪೇಟೆ ಸರ್ಕಲ್ ವರ್ಗು ಇರ್ಬೋದು, ಮೆಕ್ಕೆ ಸರ್ಕಲ್ ಇಂದ ಹೊಸ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಇಂದ ಕ್ಲಾಕ್ ಟವರ್, ಕ್ಲಾಕ್ ಟವರ್ ಇಂದ APMC, APMC ಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಕಾಂಕ್ರೀಟ್ ರೋಡ್ ಇರ್ಬೋದು, ಇದನ್ನೆಲ್ಲ ನಾವು ಮಾಡಿರ್ತಕ್ಕಂಥ ಕೆಲಸಗಳು. ಇವತ್ತು ಅಂಬೇಡ್ಕರ್ ಆಫೀಸ್ ಕಂಡಿರ್ತಕ್ಕಂಥ ನಾವು ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು. ಈ ನಗರ ತಂದಿರ್ತಕ್ಕಂಥ ಅವಾಗ ನಾವೇನು ನೂರಾರು ಕೋಟಿ ಹಣ ತಂದಿದ್ರಿ, ಅದನ್ನ ಇನ್ನೂ ನಿಮ್ ಕೈನಲ್ಲಿ ಕೆಲಸ ಕಂಪ್ಲೀಟ್ ಮಾಡಕ್ಕಾಗಿಲ್ಲ. ಇವತ್ತು ಕೋಲಾರ ನಗರದಲ್ಲಾಗ್ಲಿ, ಇಡೀ ಜಿಲ್ಲೆಯಲ್ಲಾಗ್ಲಿ ಎಲ್ಲ ಲೈಟ್ಗಳಾಗಿರ್ತಕ್ಕಂಥವು ನಾವೇ, ಕಸ ವಿಲೇವಾರಿ ಘಟಕಗಳನ್ನು ಮಾಡಿರ್ತಕ್ಕಂಥವು ನಾವೇ, ರಸ್ತೆಗಳನ್ನು ಮಾಡ್ತಾ ಇರತಕ್ಕಂಥವು ನಾವೇ. ನಾವು ಅಮೃತ್ ಯೋಜನೆಯಲ್ಲಿ ಎಲ್ಲಾ ನಗರಗಳನ್ನು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಹಣದಲ್ಲಿ. ಇವತ್ತು ನಾವೇನು ಅಮೃತ್ ಯೋಜನೆಯಲ್ಲಿ ಕೆರೆಗಳನ್ನ ಡೆವಲಪ್ಮೆಂಟ್ ಮಾಡಿದ್ರಿ. ಹಿಂದೆ ಮಳೆ ಬಂದಂತ ಸಂದರ್ಭದಲ್ಲಿ ಒಂದೊಂದು ತಾಲೂಕಿಗೆ 25 ಕೋಟಿ ಹಣ ಬಿಡುಗಡೆ ಮಾಡಿ ಎಲ್ಲೆಲ್ಲಿ ರಸ್ತೆಗಳು ಹದಗೆಟ್ಟಿದ್ವು ಅದನ್ನೆಲ್ಲ ರಸ್ತೆಗಳನ್ನ ಮಾಲೂರಿಂದ ಕೋಲಾರ ಮಾಡಿರ್ತಕ್ಕಂಥದ್ದು ಇರ್ಬೋದು, ನಾವು ಶ್ರೀನಿವಾಸಪುರ ರೋಡ್ ಇರ್ಬೋದು, ಬಂಗಾರಪೇಟೆ ರೋಡ್ ಇರ್ಬೋದು, ಬಂಗಾರಪೇಟೆಯಿಂದ ಬಿ ಕೋಟೆಗೆ ಹೋಗಂತ ರೋಡ್ ಇರ್ಬೋದು, ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ. ನೀವೇನು ಮಾಡಿದ್ದೀರಿ ಸಿದ್ದರಾಮಯ್ಯನವರೇ? ಬನ್ನಿ ವಿಧಾನಸೌಧದಲ್ಲಿ, ನಿಮ್ಮ ಸಾಧನೆ ಶೂನ್ಯ ಸಾಧನೆ. ಇವತ್ತು ನೀವು ಹೋಗಿ ಸರ್ಕಾರದ ನಮ್ಮ ಜನರ ತೆರಿಗೆ ಹಣವನ್ನ ಖರ್ಚು ಮಾಡಿಕೊಂಡು ಇವತ್ತು ಕಾಂಗ್ರೆಸ್ ಸಮಾವೇಶಗಳನ್ನ ಮಾಡ್ತಾ ಇದ್ದೀರಿ. ಅಲ್ಲಿ ಯಾರಾದ್ರೂ ಶಾಸಕರು ನಿಮ್ಮನ್ನ ಕ್ವಶನ್ ಮಾಡಿದಂತ ಸಂದರ್ಭದಲ್ಲಿ ಅವ್ರನ್ನ ತೇಜೋವಧೆ ಮಾಡುವಂತ ಕೆಲಸಗಳನ್ನ ನೀವು ಮಂಗಳೂರಲ್ಲೂ ಮಾಡಿದ್ದೀರಿ. ಇವತ್ತು ನಿಮ್ ಕಾರಲ್ಲಿ ಇವತ್ತು ನಾನು ಮುಖ್ಯಮಂತ್ರಿಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ, ಏನು ಯಡಿಯೂರಪ್ಪ ಸಾಹೇಬರು, ಬೊಮ್ಮಾಯಿ ಸಾಹೇಬರು ಇದ್ದಂತ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಏನೇನು ಹಣ ಬಿಡುಗಡೆ ಮಾಡಿದ್ರೆ ಅದಕ್ಕೆ ನಿಮ್ಮ ಕಾಲಲ್ಲಿ ಗಡಾರಿ ಮತ್ತೆ ಚಂಕೆ ಇಟ್ಕೊಂಡು ನಮ್ಮ ಹಣಕ್ಕೆ ಹೋಗಿ ನೀವು ಬುದ್ಧಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು, ನಿಮ್ಮ ಲೇಬಲ್ ಅನ್ನ ಅಂಟಿಸಂತ ಕೆಲಸಗಳನ್ನ ಇವತ್ತು ನೀವು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ಮೂಡ ಹಗರಣದಲ್ಲಿ ಸುಮಾರು ಸೈಟ್ಗಳನ್ನ ನೀವು ಮಾಡ್ಕೊಂಡು ನೀವು ತಪ್ಪಿತಸ್ಥರು ಅಂತೇಳಿ ನಿಮ್ಮ ಮೇಲೆ FIR ಆಗಿದ್ದಾದ್ಮೇಲೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೀವು ಸಿಕ್ಕಾಕೊಂಡು ಏನು ಹೈದರಾಬಾದ್ಗೆ ಬೇರೆ ಬೇರೆ ವಿಭಾಗಕ್ಕೆ ಬೇರೆ ಬೇರೆ ಅಕೌಂಟ್ಗೆ ಹಣ ಕಳಿಸ ಮುಂದುವರಿಯೋದಕ್ಕೆ ಒಂದೇ ಒಂದು ನಿಮಿಷನೂ ನೀವು ಲಾಯಕ್ಕಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರು ಏನು ಎಲ್ಲಾ ಕಮ್ಯುನಿಟಿಯಲ್ಲಿ ಇದ್ದಾರೆ, ಎಲ್ಲಾರನ್ನೂ ನೀವು ಮೋಸ ಮಾಡಿ ಇವತ್ತು ಒಂದು ಕಮ್ಯುನಿಟಿಯನ್ನು ಮೆಚ್ಚಂತ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಜನರ ಕಾರ್ಮಿಕರಿಗೆ ನೀವು ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು, ರೈತರಿಗೆ ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು, ಹಾಲು ಉತ್ಪಾದಕರಿಗೆ ತಪ್ಪಾಯ್ತು ಅಂತ ಹೇಳಿ ನೀವು ಕ್ಷಮೆ ಕೇಳಬೇಕು. ಇವ್ರಿಗೆಲ್ಲರಿಗೂ ಕ್ಷಮೆ ಕೇಳಬೇಕು. ಮಕ್ಕಳಿಗೆ ನೀವು ಸರಿಯಾದಂತ ಬುಕ್ಸ್ ಕೊಡ್ತಾ ಇಲ್ಲ, ಸರಿಯಾದಂತ ಯೂನಿಫಾರ್ಮ್ ಕೊಡ್ತಾ ಇಲ್ಲ, ಸರಿಯಾದಂತ ಶೂ ಕೊಡ್ತಾ ಇಲ್ಲ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು KPSL ಹಗರಣ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದರಲ್ಲಿ ಹಗರಣ, ಕ್ವಶನ್ ಪೇಪರ್ಗಳು ಲೀಕ್ ಔಟ್, ಇದನ್ನೆಲ್ಲ ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಉಪನ್ಯಾಸಕರು ನಮ್ಗೆ ಸರಿಯಾಗಿ ಅನುದಾನ ಕೊಡ್ತಾ ಇಲ್ಲ, ನಮ್ಗೆ ಸರಿಯಾಗಿ ಪರ್ಮನೆಂಟ್ ಮಾಡ್ತಾ ಇಲ್ಲ, ನಮ್ಗೆ ಸರಿಯಾಗಿ ಯಾವುದೇ ರೀತಿಯಾದಂಥ ಸವಲತ್ತುಗಳು ಕೊಡ್ತಾ ಇಲ್ಲ ಅಂತ ಹೇಳಿ ಇವತ್ತು ಎಲ್ಲರನ್ನು ಸ್ಟ್ರೈಕ್ಗಳು ಮಾಡ್ತಾ ಇರ್ತಕ್ಕಂಥದ್ದು ನೀವೆಲ್ಲ ನಾವು ನೋಡಿದಿರಿ. ಅಂಗನವಾಡಿ ಕಾರ್ಯಕರ್ತರು ಇವತ್ತು ಧರಣಿಗಳು ಮಾಡ್ತಾ ಇರ್ತಕ್ಕಂಥದ್ದು ನೋಡಿದಿರಿ, ನರ್ಸುಗಳನ್ನು ಇವತ್ತು ಧರಣಿಗಳು ಮಾಡ್ತಾ ಇರ್ತಕ್ಕಂಥದ್ದು ನೋಡಿದಿರಿ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕಡೆ ಇವತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕನಿಷ್ಠ ಪಕ್ಷ ಅಂದ್ರೆ ಒಂದೇ ಒಂದು MRP ಮಾಡ್ಬೇಕಂದ್ರೆ, ಒಂದೇ ಒಂದು CL7 ಮಾಡ್ಬೇಕಂದ್ರೆ 2 ಕೋಟಿ ಹಣ ಬೇಕು, ಲಂಚಕ್ಕೆ 50 ಲಕ್ಷ ಬೇಕು. 60% ಕಮಿಷನ್ ಪಡೆಯುವಂತ ಸರ್ಕಾರ ಯಾವ್ದಾದ್ರು ಇಡೀ ದೇಶದಲ್ಲಿ ಇದೆ ಅಂದ್ರೆ ಅದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಏನು ಸೋನಿಯಾ ಗಾಂಧಿ ಅವರು ಇದ್ದಾರೆ, ರಾಹುಲ್ ಗಾಂಧಿ ಅವರು ಇದ್ದಾರೆ, ಕರ್ನಾಟಕವನ್ನ ATM ಆಗಿ ಬಳಸ್ಕೊಂಡು ವೇಣುಗೋಪಾಲ್ ಮತ್ತೆ ಸುರ್ಜೇವಾಲ ಬಂದು ಅವಾಗ ಅವಾಗ ಹಣ ವಸೂಲಿ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಮ್ಮ ಜನಸಾಮಾನ್ಯರಿಗೂ ಗೊತ್ತಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಇವತ್ತು ನೀವು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಭಾಗದಲ್ಲಿ ಒಂದೇ ಒಂದು ಕಿಲೋಮೀಟರ್ ರಸ್ತೆಯನ್ನು ನೀವು ಟಾರ್ ಹಾಕಿರ್ತಕ್ಕಂಥದ್ದು ನಿಮ್ಮ ಕಾಲದಲ್ಲಿ ಹಣ ಬಿಡುಗಡೆ ಮಾಡಿರೋದು ನಮ್ಗೆ ನೋಡ್ಬಿಡಿ, ನಿಮ್ ಕೈಯಲ್ಲಿ ನೋಡ್ಸಕ್ ಆಗಲ್ಲ. ಅದಕ್ಕೋಸ್ಕರ ಈ ಜನತೆಯ ಕ್ಷಮೆಯನ್ನ ಯಾಚನೆ ಮಾಡ್ತಾ ನೀವು ಕೂಡಲೇ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬರಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡೋದ್ರ ಜೊತೆಲಿ ಇವತ್ತು ಕೈಗಾರಿಕೆಗಳಲ್ಲಿ ಕೆಲಸ ಇಲ್ಲ, ಕೈಗಾರಿಕೆಗಳು ಸರಿಯಾದಂತ ಸವಲತ್ತುಗಳಿಲ್ಲ, ಅವ್ರಿಗೆ ಸರಿಯಾಗಿ ಕರೆಂಟ್ ಇಲ್ಲ. ಇವತ್ತು ನೀರಾವರಿ ಇಲಾಖೆಯನ್ನ ಕಡೆಗಣಿಸಿ ಯಾವುದೇ ನೀರಾವರಿ ಇಲಾಖೆಗೂ ಹಣ ಬಿಡುಗಡೆ ಮಾಡಿದಿರ, ಎತ್ತಿನ ಹೊಳೆ ಪ್ರಾಜೆಕ್ಟ್ ಅನ್ನ ಏನಿದೆ ಅದನ್ನ ಸ್ಥಗಿತಗೊಳಿಸಿರ್ತಕ್ಕಂಥ ಖಳನಾಯಕರು ನೀವು ಕಾಂಗ್ರೆಸ್ ಅವರು. ಇವತ್ತು ಶಿಕ್ಷಣ ಇಲಾಖೆಯಿಂದ ಹಿಡಿದು, ರೆವಿನ್ಯೂ ಇಲಾಖೆಯಿಂದ ಹಿಡಿದು, ಪೌರಾಡಳಿತದಿಂದ ಹಿಡಿದು, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಹಿಡಿದು, ಕಂದಾಯ ಇಲಾಖೆಯಿಂದ ಹಿಡಿದು ಪ್ರತಿಯೊಂದರಲ್ಲೂ ಹಗರಣಗಳ ಸುರಿಮಾಲೆ ಅನ್ನೋದು ಇವತ್ತು ಪ್ರತಿದಿನ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಎಲ್ಲ ಕಡೆನೂ ನೋಡ್ತಾ ಇದ್ದೀರಿ. ಒಂದು ಕಮ್ಯುನಿಟಿನ ಬಿಡಿಸುವಂತ ಕೆಲಸ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತ ಕರ್ನಾಟಕ ಡೆವಲಪ್ಮೆಂಟ್ ಕೆಲಸಗಳನ್ನ ನೀವು ಕರ್ನಾಟಕ ರಾಜ್ಯದಲ್ಲಿ ಮಾಡಿಲ್ಲ. ಅದಕ್ಕೋಸ್ಕರ ನೀವು ಕೂಡಲೇ ರಾಜೀನಾಮೆ ಕೊಡಬೇಕು, ಜನರಲ್ಲಿ ಕ್ಷಮಾಯಾಚನೆ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಕೋಲಾರ್ಗೆ ನೀವು ಸಚಿವರಾಗೋದಕ್ಕೆ ನಾಲಾಯಕು. ಕೂಡಲೇ ಕೋಲಾರ ಜನನ ಕ್ಷಮೆಯಾಚಿಸಿ ನೀವು ಕೂಡಲೇ ರಾಜೀನಾಮೆ ಕೊಡಬೇಕು, ನೀವು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾನು ಬೈರತಿ ಸುರೇಶ್ ಅವ್ರಿಗೂ ನಾನು ಹೇಳೋದಕ್ಕೆ.